ಪಿಕ್ಚರ್ ನೋಡಿದ್ರೆ ಚೆನ್ನಾಗಿದೆ ಸರ್ ಕ್ಯಾಮ್ರಾ ತುಂಬಾ ಚೆನ್ನಾಗಿ ಬಂದಿದೆ ಅವರು ಇಷ್ಟು ಎಫೆಕ್ಟ್ ಹಾಕಿದ್ರು ಪ್ರೊಡ್ಯೂಸರ್ ಡೈರೆಕ್ಟ್ ಇಷ್ಟು ಪ್ರಯತ್ನ ಮಾಡಿ ಸಿನಿಮಾ ಪುಸ್ತಕ ಮಾಡಿದ್ರು ಚೆನ್ನಾಗಿದೆ ಸರ್ ಎಲ್ಲ ಫ್ಯಾಮಿಲಿ ಸಮೇತ ಬಂದು ಕುತ್ಕೊಂಡು ನೋಡುವಂತ ಮೂವಿ ಮಾಡಿದರೆ ಚೆನ್ನಾಗಿ ಬಂದಿದೆ ಸರ್ ಅದೆಲ್ಲ ಸರ್ ಶೆಟ್ ಯಂತ್ರಗಳು ಸರ್ ಇಂಥ ಟೈಮಲ್ಲೇ ಬರಬೇಕಾ ಇಲ್ಲ ರಿಲೀಸ್ ಆದ್ಮೇಲೆ ಆದ್ರೂ ಬರ್ಬೋದಾಯ್ತು ಇಲ್ಲ ಮುಂಚೆನೆ ಬರ್ಬೋದು ಇದೆಲ್ಲ ಶೆಟ್ ಯಂತ್ರ ಸರ್ ಯಾರ ಜಂತ್ರ ಮೇಡಮ್ ಷಡ್ಯಂತ್ರ ಇವ ತನಿಖೆ ಆದ್ಮೇಲೆ ನಿಮ್ಗೆ ಎಲ್ಲ ಗೊತ್ತಾಗುತ್ತಲ್ಲ ಸರ್ ಅವ್ರು ನೋಡಿದ್ರೆ ಪ್ರೆಸ್ಪೀಟ್ ಮಾಡಿ ಹೇಳ್ತೀನಿ ಅಂತಾರೆ ನೀವು ನೋಡಿದ್ರೆ ತನಿಖೆ ಆದ್ಮೇಲೆ ಹೇಳ್ತೀರಿ

ಅಂಚುರಿ ಹೇಳಿ ಸರ್ ಹೇಳಿ ನಾವು ಮೊದಲಿಂದಲೂ ಗಿಮಿಕ್ ಯಾವ್ದೋ ಮಾಡಿದ್ತೀವಿ ನಿಮಗೆ ಹೆಣ್ಣಿನ ವಿಷಯ ಹೆಣ್ಣಿನ ಇಟ್ಕೊಂಡು ಗಿಮಿಕ್ ಮಾಡೋ ಅಂತ ಹೇಳ್ತೀನಿ ಸಿನಿಮಾ ಕನ್ನಡ ಸಿನಿಮಾ ಕನ್ನಡದ ತುಂಬಾ ಚೆನ್ನಾಗಿದೆ ಎಲ್ಲ ನೋಡಿದ್ದೀರಾ ನೀವು ಹೇಳಬೇಕು ಸಿನಿಮಾ ಹೇಗಿದೆ ಅಂತ ಅದು ಬಿಟ್ಬಿಟ್ಟು ನಾವು ಹೋಗೋದು ಇಲ್ಲ ಚೆನ್ನಾಗಿದ್ರೆ ಓಡೋದು ಚೆನ್ನಾಗಿ ಇನ್ಸಿಡೆಂಟ್ ಇಂದ ಸಿನಿಮಾಗೆ ಎಫೆಕ್ಟ್ ಆಗ್ತಿದೆಯಾ ಅಂತ ಇನ್ಸಿಡೆಂಟ್ ಇಂದ ಸಿನಿಮಾಗೆ ಎಫೆಕ್ಟ್ ಆಗ್ತಿದೆಯಾ ನೋಡಿ ಸಿನಿಮಾ ನೋಡೋ ಸಿನ್ಮಾ ನೋಡೋದಕ್ಕೆ ಹೊರತು ನಾವು ಪರ್ಸನಲ್ ಲೈಫು ಅವನ್ ಅವ್ನ ತಪ್ಪು ಸರಿ ಕೋರ್ಟಲ್ಲಿ ಶಿಕ್ಷೆ ಆಗೋದಾದರೆ ಯಾರಿ ತಪ್ಪು ಆಗ ಯಾರು ತಪ್ಪು ಅವ್ರ ಶಿಕ್ಷೆ ಆಗಲಿ ನಾವು ಯಾರನ್ನ ಸಪೋರ್ಟ್ ಮಾಡಕ್ ಬಟ್ ಒಂದು ಬೇಜಾರು ಏನಪ್ಪಾ ಅಂದ್ರೆ ನೋಡಿ ಕಷ್ಟಪಟ್ಟು ರಾತ್ರಿ ಆಗಲು ಕೆಲಸ ಮಾಡಿರ್ತೀವಿ ನೂರು ಇನ್ನೂರು ಜನ ಆರ್ಟಿಸ್ಟ್ಗಳಿರ್ತಾರೆ ಅದರಲ್ಲಿ ಮನು ಒಬ್ಬನೇ ಆಗಿರಲ್ಲ ಎಲ್ಲರೂ ಸೇರಿರ್ತಾರೆ ಅದರಲ್ಲಿ ಒಬ್ಬ ಲೀಡ್ ಇರ್ತಾನೆ ಬಟ್ ಲೀಡ್ ಇಲ್ಲದೆ ಇರೋರು ತುಂಬಾ ಜನ ಮಾಡಿ ಕೆಲಸ ಮಾಡಿರ್ತೀವಿ ಸೊ ಒಬ್ಬನ್ ಇಡ್ಕೊಂಡು ಸಿನಿಮಾನ ಅಳಿಯೋಕ ಸೊ ಹಾಗಾಗಿ ಸಿನಿಮಾ ಆನ್ಸರ್ ಮಾಡುತ್ತೆ ಇವತ್ತು ನೋಡಿದೀರಾ ಸೊ ಎಲ್ಲ ತುಂಬ ಖುಷಿಯಾಗಿ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಸೊ ಅದು ಜೆನ್ಯೂನ್ ಆಗಿ ಹಾನೆಸ್ಟ್ ಆಗಿ ಇನ್ನ ಮುಂದೆ ಗೊತ್ತಾಗುತ್ತೆ ಸಿನಿಮಾ ಹೇಗಿದೆ ಮೇಡಂ ಮೇಡಂ ಅंगे ಒಂದೇ ನಿಮಿಷ ಒಂದೇ ನಿಮಿಷ ಮುಂದೆ ಬನ್ನಿ ಮುಂದೆ ಬನ್ನಿ ಮುಂದೆ ಬನ್ನಿ ನೀವು ಹೋಗ್ತೀರಾ ಅಂತ ಹೇಳೋಕೆ ಇನ್ನ ಒಂದು ಏ ಇಂದೆ ಬಂದಿರೋ ಮರ್ಯಾದೆ ಲೋಗಾ ಲೈಕ್ ಒಪ್ಡಿಕಲ್ ಬಡಿದೆ ಒಂದ ನಿಮಿಷ ದಪ್ಪ ಸೀಕೆಂಡ್ ಬಾ किनेस <laughs>